ಅಂಬೇ ಬಾ ಗುರಮ್ಮ, ಅಂಬೇ ಬಾ ಗಂಗೆ, ಅಂಬೇ ಬಾ ಗುಲಾಬಿ ಗುಲಾಬಿ. ಹೋಯ್ಬೇಡ ಹೋಯ್ಬೇಡ, ನೀವು ಹೋಗ್ತಾ ಇದ್ದ ನಾ ಕಾಣ್ತಾ ಇದ್ದೆ ಪ್ರತಿ ದಿವಸ ಹಿಂಗೆ ಮಾಡುದಲ್ಲ.
ಹ್ಮ್
ಇವತ್ತು ಎತ್ತ ಗೊತ್ತು ಕಾಣ್ತಲ್ಲ. ಹೌದು, ಯಾವ ಇದು ನಮಸ್ಕಾರ ಮಾಡ್ಕೊಂಡು ಇದು ಹಿಂಗ್ ಕೈ ಮುರ್ಕೊಂಡ್ರಲ್ಲ.
ಹಾ, ನಮಸ್ಕಾರ. ಕೈ ಮುರ್ಕೊಳ್ಳೋದಲ್ಲ, ನಮಸ್ಕಾರ.
ಹೌದು, ನನ್ ಗುರ್ತೈತ?
ಹಾ, ಯಾರ
ನಾನಲ್ಲ ಮಂಜ.
ನೀನು? ಮಂಗ ಮಂಗ
ಆ ಕಡೆ ನನ್ ಕಂಡ್ರೆ ಮಂಗನ್ ಕಣಂಗ ಅಂತ ನಿಮ್ಗೆ.
ಅಲ್ಲ, ಮತ್ತೆ ಮಂಗ ಅಂತೀಯ?
ಆ ಕಡೆ ಹಂಗಾರೆ ದೇವ್ರ ಮಂಜ ಅಂತ ಹೇಳ್ಕೊಂಡ್ಲೆ ಮರ್ರ.
ಓ, ದೇವಡಿಗ ಮಂಜನ.
ಆ ಕಡೆ ದೇವ್ರಾಗೆ ಐದು ನಮ್ನಿ ಇತ್ತ.
ಹಾ, ಎರಡು ನಮ್ಗೆ.
ಹೌದು, ಒಂದು ವಾದ್ಯ ದೇವ್ರು ಮತ್ತೊಂದು ಗೊಬ್ಬರ ದೇವ್ರು ಅಂದೇಳಿ.
ಹೌದು, ವಾದ್ಯ ದೇವಡಿಗ ಪರಿಚಯ ಚೆನ್ನಾಗಿದೆ ನನಗೆ.
ಹೌದು, ಹಗಲು ರಾತ್ರಿ ಪುರ್ಸೊತ್ತಿಲ್ಲದೆ ಪಾವಣಿ ಮಾಡ್ತಾರೆ ಕಣಿ.
ಪುರುಷತ್ವ ಇಲ್ಲ.
ಇಲ್ಲಪ್ಪ, ಹಗಲು ರಾತ್ರಿ ಕೆಲ್ಸ.
ಹಾ,
ಒಂದ್ ಸ್ವಲ್ಪ ತೂರ್ಸಿರ್ ಸಹಿ, ಕಡಿ ವಾರ್ಸಿ ಬಚ್ಚಿರ್ ಸಹಿ.
ಹೌದಪ್ಪ,
ನಂಗೂ ಕಲಿಯಕ್ಕ ಮನ್ಸಿದ್ದಿತ್ತೆ.
ಕಲಿಬೇಕು.
ನನ್ನ ಅಜ್ಜಿ ಇನ್ನೊಂದು ಹಳಿ ವಾದ್ಯ ಇದ್ದಿತ್ತು, ಅದನ್ನ ತೆಗೆದು ಬಾಯಿ ಬಚ್ಕೊಂಡು
ಹಾ, ಬಾಯಿ ಬಚ್ಕೊಂಡಾಗ
ನಾ ಎಣಿಸ್ಕೊಂಡದ್ದೆ ಅಂತ ಮರ್ರ, ಬಾಯಿಗೆ ಇಟ್ಕೊಂಡು ಕೂಡ ಸ್ವರ ಬತ್ತಳೆ ಎಣಿಸ್ಕೊಂಡದ್ದು.
ಬರ್ಲಿಲ್ವಾ?
ಅದು ಕಡಿ ಕಾಮತಿ ಗಾಳಿ
ಹೌದು, ಗಾಳಿ ಆಗದೆ ಹೊರ ಬರೋದು ಹೇಗೆ ಅದಕ್ಕೆ?
ಆ ಇದ್ದ ಗಾಳಿ ಎಲ್ಲ ವಾದ್ಯಕ್ಕೆ ಹಾಕ್ರೆ ನಂಗೆ ಗಾಳಿ ಬೇಡ.
ಮತ್ತೆ ಗಾಳಿ ಉತ್ಪತ್ತಿ ಆಗ್ತದೆ, ಅದೇ
ಏ ಅದರ ರಗೆ ಎತ್ತರ ವರ್ಷ ಬದಿ ಬಚ್ಚಿ ಬಿಟ್ಟಿ.
ಬೇಡ ಅಂತ.
ಹೌದು, ಮತ್ತೊಂದು ಗೊಬ್ಬರ ದೇವ್ರು ಅಂದೇಳಿ
ಗೊಬ್ಬರದ ದೇವಡಿ.
ಈ ಮನೆ ಬದಿಗೆಲ್ಲ ತೋಟ ಗೆದ್ದೆ ಎಲ್ಲ ಮಾಡ್ಕೊಂಡಿರ್ತಲ್ಲ.
ಹೌದು, ಕೃಷಿಕರು.
ಹೌದು ಹೌದಾ,
ಕೃಷಿತೋ ನಾಸ್ತಿ ದುರ್ಭಿಕ್ಷ.
ಚಪಾತಿ ಜಾಸ್ತಿ ಪಾನಕ್ಕೂ
ಎಂತದದ ಹಾಗಲ್ವಾ?
ಅಂತ ಹೇಳ್ತಾರಲ್ಲ.
ಜಪತೋ ನಾಸ್ತಿ ಪಾತಕಃ.
ಹಾ, ಹಂಗೈತಾ?
ಹಾಗಾಗುತ್ತಲ್ವಾ?
ಹಾ ಹೌದು, ಹಂಗಂತ ಕೃಷಿ ಮಾಡುವ ಕಣಂಗಿದ್ರೆ ನಂಗೆ ಮನೆ ಇಡೀ ಜಾಗವೇ ಸುಸೂತ್ರಲ್ಲ.
ಹಾಗೆ ಇದು. ಹ, ಮತ್ತೆಂತ ಸುಖ ಕೃಷಿ ಮಾಡ್ತೇನೆ ನೀನು?
ನಾನು ಹಂಗಪ್ಪಕೋ ಅದು ಒಪ್ಪಕೋ ಇಲ್ಲ. ನಾವು ಮೂರನೇದು ಹೊಸ ನಮೂನೆ ದೇವ್ರ ಇದು.
ನೀನು ಮೂರನೇ ದೇವಡಿಗ.
ಹೌದಾ, ನಾ ಗಂಟೆ ದೇವ್ರು.
ಯಾರು ನೀನು? ಗಂಟಿಯ?
ನಾನ್ ಗಂಟೆ ಅಂದ್ರೆ ಅಲ್ಲೇ ಚಿತ್ತೂರು ಚಂದೆ ಒಡೆಯರಿದ್ರಲ್ಲ, ಅವ್ರ ಮನೆಗೆ ಸಣ್ಣಿಂದ ಗಂಟೆ ಮೇಯ್ಸ್ಕೊಂಡಿದ್ದಿ.
ಹಾ ಹಾ
ಹಂಗೆ ಒಡೆಯರ್ ಮನೆಗೆ ಸಣ್ಣಿಂದ ಬಲಾತ್ ಬಲಾತ್ ಬಂದು ಒಡೆಯರ್ ಮನೆ ಒಳಗೆ ನಂಗೆ ಮೀಸಿ ಬಂತು.
ಹಾ, ಅದೇ ಅಂತದ.
ಅಲ್ಲದೆ ಅಲ್ಲಿ ಇಪ್ಪತ್ತಿಗೆ.
ಅಲ್ಲಿದ್ದಾಗಲೇ ನಿನಗೆ ಪ್ರಾಯ ಬಂತು.
ಹೌದು, ನನ್ ಮೀಸಿ ಬಂದು ನಂಗೆ ಗೊತ್ತಿಲ್ಲ.
ಹಾ, ಕಾಣಲಿಲ್ವ?
ಕನ್ನಡಿ ಇದ್ರಲ್ಲ ಕಂದ.
ನೀನು ಗುಡ್ಡದಲ್ಲೇ ಇರುದು ಯಾವಾಗಲೂ.
ಹೌದು, ಒಡೆಯರಿಗೆ ಗೊತ್ತಾಯ್ತು ನನ್ ಮೀಸಿ ಬಂದು.
ಹಾ ಹಾ
ಒಡೆಯರ್ ಒಂದಿನ ಕರೆದು ಗಡ ಮಂಜೆ ಇಲ್ವಾ ಅಂದೇಳಿ ಹೆದರ್ಕಂತ ಹೆದರ್ಕಂತ ಈಗ ಮಂಜೆ ಎಗರಿಸ್ಕೊಂಡು.
ಹಾ, ಒಡೆಯರಲ್ವಾ?
ಹೌದು, ಒಡೆಯರ್ ಅವತ್ತು ಭಯಂಕರ ಖುಷಿಯಾಗಿದ್ದೀರಿ.
ಹಾ ಹಾ, ಕಂಡು
ನನ್ನ ಮುಖ ಎಲ್ಲ ಕಂಡದ್ದು, ಅಲ್ಲೇ ಒಂದು ನೆಗಿ ಕೊಟ್ಟದ್ದಲ್ಲ ಹಿಂಗ
ನೆಗಿ ಕೊಟ್ಟದ್ದ ನಗಾಡಿ
ಅದೇ ನೆಕ್ಕದ್ದ
ನಕ್ಕಿದಲ್ವಾ? ನಕ್ಕಿದ್ದು.
ಕೊಡ ನಿಂಗೆ ಈ ವರ್ಷ ಒಂದು ಕುಂಟಿ ಕಟ್ತಿ ಅಂದ್ರು.
ನೀನು ಬಹಳ ಹಾರ್ತಾ ಇದ್ದೀಯ ಅಂತ ಇಲ್ಲೆಲ್ಲ
ಯಾವಡೇನೆ ನನ್ ಕಂಡ್ರೆ ಹಾರಾಟ ಮಾಡೋನ್ ಕಣಂಗಿತ್ತ.
ಕಂಡ್ರೆ ಹಾಗೆ ಕಾಣಲ್ಲ.
ನಾ ಎಣಿಸ್ಕೊಂಡದ್ದೆ ಅಂತ ಈ ಓಡು ದನಕರಿಗೆಲ್ಲ ಹಿಂಗ್ ಸರ್ತು ಕುಂಟಿ ಕಟ್ಟುದು, ಬೇಲಿ ಹಾರು ದನಕರಿಗೆಲ್ಲ ಹಿಂಗ್ ಅಡ್ಡು ಕುಂಟಿ ಕಟ್ಟುದು.
ಹ ಹೌದು ಹೌದಪ್ಪ.
ಒಡೆಯರ್ ನಂಗೆ ಅಂತ ಕುಂಟಿ ಕಟ್ಟರು, ಎಲ್ಲೋ ಬೆನ್ನಿಗೆಲ್ಲ ತೆಗೆದು ಬಿಗಿತ್ರ ಮಾಡಿದ್ವಿ.
ಬೆನ್ನಿ ಕಟ್ಟಿದ್ರನ?
ಕಡಿ ಕಮ್ಮದಿ ಕಟ್ಟದ್ ಕಟ್ಟದೆ ನಾ ಎಣಿಸ್ಕೊಂಡ್ರೈತಿ ಕುಂಟಿ ಅಲ್ಲ, ಒಂದು ಮದಿ ಮದಿ ಮಾಡಂತ ಮಾರ
ಹ ಏ ಮದಿ ಅಲ್ವಾ, ಮದುವೆ.
ಎಣಿಸ್ಕೊಂಡ್ರೆ ನಾಚಿಕೆ ಅತ್ತೀಗ.
ಎಂತ ನಾಚಿಕೆ?
ಅಲ್ಲಿ ನಂಗ್ ಮೊದಲಿಗೆ ಮದಿ ಅಂದ್ರೆ ಎಂತ ಗೊತ್ತಿಲ್ಲ, ಮದಿ ಅಂದ್ರೆ ಸಮಾಂಬುಗಳು ಮಾಡಿದ್ವಿ.
ಹಾ ಎಂತ ಮಾಡೋದು ಮಾಡೋದಯ್ಯ.
ಹೌದು, ಈಗ ಗೊತ್ತಾಯ್ತು. ಈಗ ಎಣ್ಸ್ಕೊಂಬಂದ್ರೆ ಪ್ರತಿ ದಿವಸ ಮದುವೆಪ್ಪ ಮಂಗಿತ್ತೀಗ.
ಏ ಪ್ರತಿ ದಿವಸ ಮದುವೆ ಆಗುದಲ್ಲ, ಜೀವನದಲ್ಲಿ ಒಂದೇ ಸಲ ಮದುವೆ ಆಗುದು.
ಎಂತ ಗಮ್ಮತ್ತಾಗ್ತು ಹೋಯ್ತ ಮದುವೆ.
ಗಮ್ಮತ್ತಂತಂದ್ರೆ ಇಡೀ ದಿವಸ ಮದುವೆ ಆಗ್ತಿರೋದನ್ನ.
ನೀವು ಕುಶಲಿಗರು ಇನ್ನೊಂದು ಮದುವೆ ಕಾಮ್ರೆ
ನನಗೆ ಒಂದಾಗಿದೆ ಎಂತದ ಮದುವೆ.
ಅಲ್ಲದೆ ಜನ ಸೇರುದ ಸಿಕ್ಕಾಪಟ್ಟಿ ಕಂಡಪಟ್ಟಿ.
ಬಹಳ ಜನ
ನನ್ನ ಮದುವೆಗೆ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಬಂದಲ್ಲ,
ನಿಮ್ಮಡಿಗಂತೂ ಭಾರಿ ಜನ ಸೇರಿದ್ರನ,
ಬಹಳ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಬಂದು.
ದೊಡ್ಡ ದೊಡ್ಡ ಜನ ಅಂದ್ರೆ ಒಡೆಯ ಒಡೆಯರ್ ಹೇಳಿ
ಹೌದು, ಒಡೆಯರ ಒಡೆಯರ ಹೆಂಡ್ತಿ, ನಾನು ನನ್ನ ಹೆಂಡ್ತಿ.
ನೀನು ಹೇಳೋದು ಕಂಡ್ರೆ ಬಹಳ ಜನ ಸೇರಿದ್ರು ಮಾಡಿದ್ದೇನೆ.
ಹೇಗೆ
ಬರೀ ಒಡೆಯರು ಒಡೆಯರು ಹೇಳ್ತೀನಿ, ನೀನು ನೀನು ಹೇಳ್ತಿ.
ಹೌದು ಮರ, ನಾನು ಅಲ್ಲಿ ಅವ್ರಿಗೆ ಜನ ಬಿಟ್ರೆ ಜನ ಕಂಡಿಲ್ಲ ಮರ್ರ.
ಓ ಗುಡ್ಡದಲ್ಲಿ ದನಗಳನ್ನು ಬಿಟ್ಟರೆ
ಹೌದು ಅಂತ ಒಂದು ಮದುವೆ ಮಾಡ್ತಾರೆ.
ಆಗ್ಲಿಯಪ್ಪ.
ಮದುವೆ ಮಾಡಿದ್ರೆ ಅಂದ್ರೆ ನಂಗೆಂತ ತಲೆ ವಿಷಯ ಇಲ್ಲ.
ಹ
ಮದುವೆ ದಿವಸ ದಾರಿ ಮಣಿ ಮೇಲೆ ಹೋಗಿ ಕೂಕೊಂಡಿದ್ದಿ, ಉಳಿದ ಎಲ್ಲದೂ ಒಡೆಯರೇ.
ಹ ಮದುವೆ ಆದದ್ದು ಮಾತ್ರ ನೀನಾ?
ಹೌದು, ಮದುವೆ ದಿವಸ ದಾರಿ ಮಣಿ ಮೇಲೆ ಕೂಕೊಂಡಿದ್ದು ಒಂದೇ ನಾನು, ಉಳಿದೆಲ್ಲ ಒಡೆಯರೇ.
ಎಲ್ಲ ಒಡೆಯಯ್ಯ?
ಹೌದು,
ಅಡ್ಡಿಲ್ಲ ನೀನು ಮಹಾರಾಯ.
ಎಂತ ಹೊಟ್ಟೆ ತಿಪ್ಪು ಮಾತಾಡ್ದಂಗೆ ಇತ್ತಲ್ಲ.
ಅಲ್ಲ ಮತ್ತೆ ಹಾಗೆ ಹೇಳ್ತಿಲ್ಲ, ಎಲ್ಲ ಒಡೆಯರು ಅಂತ.
ಅಲ್ಲ ಮರ್ರೆ, ಹೆಣ್ಣಿನ ಕಂಡದ್ದು, ಮಾತುಕತೆ ಆಡದ್ದು, ಪಾವನಿ ಖರ್ಚು ಮಾಡದ್ದು, ಮದುವೆ ಆದ್ಮೇಲೆ ನಮ್ಮಿಬ್ರನ್ನ ಅನ್ನೀರಿಗೆ ಕರೆದ್ದು,
ಹ್ಮ್ ಹಾ ಹಾ ನೀನ್ ಎಂತ ಕೊಲಿಕೊಂತೆ ಜಿಗಣಿ.
ಅಲ್ಲದೆ ಊಟ ಮಾಡಿ ಕರೀತಾರಲ್ಲ.
ಅದು ಅನ್ನೀರಲ್ವಾ?
ಹ
ನೀರು ಅನ್ನ ಬಟ್ಟಲಲ್ಲಿ ಉಣ್ಣುವ ಶಾಸ್ತ್ರ,
ಹೌದು, ಅದೆಲ್ಲ ಒಡೆಯರೆ ಅಂತ ಹೇಳಿ.
ಅದವರೇ ಮಾಡ್ಬೇಕಲ್ವನ?
ಹೌದು ಅಂತ ಒಂದು ಮದುವೆ ಮಾಡಿದ್ರು ಮಾರ್ರೆ.
ಆಗ್ಲಿಯಪ್ಪ.
ಮದುವೆ ಮಾಡ್ಸದ್ದು ಹೌದ, ಹೆಂಡತಿ ಮನೆ ಕಂಡಪಟ್ಟಿ ದೂರ ಐತಿ.
ಹ್ಮ್ ಇಲ್ಲ ಇಲ್ಲ,
ಅದು ಅತ್ತ ಕೆರಡಿ ಅಂದೇಳಿ.
ಅಷ್ಟು ದೂರ ನಾ
ಎಲ್ಲಿ ಚಿತ್ತೂರು ಎಲ್ಲಿ ಕೆರಡಿ ಹೊಯ್ಬಪ್ಪು ಬಾಧೆ ಅದ.
ಹೌದು, ಬಹಳ ದೂರ ಆಯ್ತಲ್ಲ.
ಈಗ ಅದಕ್ಕೆ ಹೆಂಡತಿ ಮನೆ ದೂರ ಅಂತ ಹೆಂಡತಿ ಮನೆ ಬಿಟ್ಟೆ.
ಓ ಹೆಂಡತಿ ಬಿಟ್ಟಾಯ್ತು ಈಗ.
ಹೆಂಡತಿ ಬಿಡುದ?
ಹ
ಹೆಂಡತಿ ನಾನ್ ಬಿಟ್ರು ಒಡೆಯರ್ ಬಿಡ್ತ್ರ?
ಒಡೆಯರ್ಬೇಕು ಹೊರಟ್ರ?
ಅಲ್ಲದೆ ಬೈತಿಲ್ಲ ನಿಂಗೆ.
ಹಾ ಹಾಗೆ
ಹೆಂಡತಿ ಮನೆ ಮಾತ್ರ ಬಿಟ್ಟ, ಹೆಂಡತಿ ಇಲ್ಲ.
ಮದುವೆ ಆದ್ರೆ ಹೆಂಡತಿ ಬಿಡ್ಲಿಲ್ಲ ಜೋರ ಆಗ್ತಾರಲ್ಲ, ಹೆಂಡತಿ ಇಲ್ಲೇ ಇಲ್ಲ.
ಹೌದು, ಆ ಚಿತ್ರ ಕೆಲಸ ಐತಲ್ಲ ಅವಳಿಗೆ ಮದುವೆ ಬಂದು ಮಾರನೇ ದಿವಸ ಒಳ್ಳೆ ಕೆಲಸ ಆಯ್ತು.
ಹೌದಾ? ಹೌದಾ? ಆಗ್ಲಿ ಮಾರ, ಯಾಕಂದ್ರೆ ನೀನಂತೂ ನಿರಕ್ಷರ ಕುಕ್ಷಿ,
ಅವಳು ಎದಿ ಬಂದ್ರೆ ಕಾಲ ಅಕ್ಷರ ಇಲ್ಲ.
ನೀನಂತೂ ನಿರಕ್ಷರ ಕುಕ್ಷಿ.